ola uber ತಾಳಕ್ಕೆ ತಕ್ಕಂತೆ ಕುಣಿತಿದೆಯಾ ಸಾರಿಗೆ ಇಲಾಖೆ ಅಂತಕ್ಕಂಥ ಪ್ರಶ್ನೆ ಮೂಡಿ ಬರ್ತಾ ಇದೆ. ola uber ಕಂಪನಿಗಳ ಆಟಾಟೋಪಕ್ಕೆ ಇಲ್ವಾ ಕಡಿವಾಣ? ಬೆಂಗಳೂರಿನಲ್ಲಿ ಅಕ್ರಮ ಸೇವೆ ನೀಡುತ್ತಿದ್ರು ಕ್ರಮವಿಲ್ಲ ಯಾಕೆ? ola uber ತಾಳಕ್ಕೆ ತಕ್ಕಂತೆ ಕುಣಿತಿದೆಯಾ ಸಾರಿಗೆ ಇಲಾಖೆ? ola uber ಕಂಪನಿಗಳ ಆಟಾಟೋಪಕ್ಕೆ ಇಲ್ವಾ ಕಡಿವಾಣ? ಬೆಂಗಳೂರಿನಲ್ಲಿ ಅಕ್ರಮ ಸೇವೆ ಮಾಡ್ತಿದ್ರು ಕ್ರಮವಿಲ್ಲ ಯಾಕೆ? ola uber ಕಂಪನಿ ಮೇಲೆ ಅಷ್ಟೊಂದು ಮಮಕಾರ ಯಾಕೆ ಅಂತಕ್ಕಂಥ ಪ್ರಶ್ನೆ ಮೂಡಿ ಬರ್ತಾ ಇದೆ. ಕಣ್ಮುಂದೆ ಕ್ರಮ ಅಕ್ರಮ ನಡೀತಿದ್ರು ಸಾರಿಗೆ ಇಲಾಖೆ ಕಣ್ಮುಚ್ಚಿ ಕುಳಿತಿರೋದು ಯಾಕೆ? ola uber ತಾಳಕ್ಕೆ ತಕ್ಕಂತೆ ಕುಣಿತಿದ್ಯಾ ಸಾರಿಗೆ ಇಲಾಖೆ ಅಂತಕ್ಕಂಥ ಪ್ರಶ್ನೆ ಮೂಡಿ ಬರ್ತಾ ಇದೆ. ola uber ಕಂಪನಿಗಳ ಆಟಾಟೋಪಕ್ಕೆ ಇಲ್ವಾ ಕಡಿವಾಣ? ಬೆಂಗಳೂರಿನಲ್ಲಿ ಅಕ್ರಮ ಸೇವೆ ನೀಡುತ್ತಿದ್ರು ಕ್ರಮವಿಲ್ಲ ಯಾಕೆ? ola uber ಕಂಪನಿ ಮೇಲೆ ಅಷ್ಟೊಂದು ಮಮಕಾರ ಯಾಕೆ ಅಂತಕ್ಕಂಥ ಪ್ರಶ್ನೆ ಮೂಡಿ ಬರ್ತಾ ಇರ್ತಕ್ಕಂಥದ್ದು. ಕಣ್ಮುಂದೆ ಅಕ್ರಮ ನಡೀತಿದ್ರು ಸಾರಿಗೆ ಇಲಾಖೆ ಅಧಿಕಾರಿಗಳ ಜಾಣ ಮೌನ ಯಾಕೆ? ola uber ತಾಳಕ್ಕೆ ತಕ್ಕಂತೆ ಕುಣಿತಿದ್ಯಾ ಸಾರಿಗೆ ಇಲಾಖೆ? ola uber ಕಂಪನಿಗಳ ಆಟಾಟೋಪಕ್ಕೆ ಇಲ್ವಾ ಕಡಿವಾಣ? ಬೆಂಗಳೂರಿನಲ್ಲಿ ಅಕ್ರಮ ಸೇವೆ ನೀಡುತ್ತಿದ್ರು ಯಾಕೆ ಕ್ರಮವಿಲ್ಲ? ola uber ಕಂಪನಿ ಮೇಲೆ ಅಷ್ಟೊಂದು ಮಮಕಾರ ಯಾಕೆ? ಕಣ್ಮುಂದೆ ಅಕ್ರಮ ನಡೀತಿದ್ರು ಸಾರಿಗೆ ಇಲಾಖೆ ಅಧಿಕಾರಿಗಳ ಜಾಣ ಮೌನ ವಹಿಸ್ತಾ ಇದ್ದಾರೆ. ola uber ತಾಳಕ್ಕೆ ತಕ್ಕಂತೆ ಕುಣಿತಿದ್ಯಾ ಸಾರಿಗೆ ಇಲಾಖೆ ಅಂತಕ್ಕಂಥ ಪ್ರಶ್ನೆ ಮೂಡ್ತಾ ಇದೆ. ola uber ಕಂಪನಿಗಳ ಆಟಾಟೋಪಕ್ಕೆ ಇಲ್ವಾ ಕಡಿವಾಣ ಸರ್ಕಾರದ ಕಡೆಯಿಂದ? ಬೆಂಗಳೂರಿನಲ್ಲಿ ಅಕ್ರಮ ಸೇವೆ ನೀಡುತ್ತಿದ್ರು ಯಾಕೆ ಕ್ರಮವಿಲ್ಲ ಅಂತಕ್ಕಂಥ ಪ್ರಶ್ನೆ ಮೂಡ್ತಾ ಇದೆ. ola uber ಕಂಪನಿ ಮೇಲೆ ಅಷ್ಟೊಂದು ಮಮಕಾರ ಯಾಕೆ? ಕಣ್ಮುಂದೆ ಅಕ್ರಮ ನಡೀತಿದ್ರು ಸಾರಿಗೆ ಇಲಾಖೆ ಅಧಿಕಾರಿಗಳ ಜಾಣ ಮೌನ ಕಾಣ್ತಾ ಇದೆ. ola uber ತಾಳಕ್ಕೆ ತಕ್ಕಂತೆ ಕುಣಿತಿದ್ಯಾ ಸಾರಿಗೆ ಇಲಾಖೆ? ola uber ಕಂಪನಿಗಳ ಆಟಾಟೋಪಕ್ಕೆ ಕಡಿವಾಣನೇ ಇಲ್ವಾ? ಬೆಂಗಳೂರಿನಲ್ಲಿ ಅಕ್ರಮ ಸೇವೆ ನೀಡುತ್ತಿದ್ರು ಕ್ರಮವಿಲ್ಲ ಯಾಕೆ ಅಂತಕ್ಕಂಥ ಪ್ರಶ್ನೆ ಮೂಡಿ ಬರ್ತಾ ಇದೆ ಪದೇ ಪದೇ. ola uber ಕಂಪನಿ ಮೇಲೆ ಅಷ್ಟೊಂದು ಮಮಕಾರ ಯಾಕೆ? ಕಣ್ಮುಂದೆ ಅಕ್ರಮ ನಡೀತಿದ್ರು ಸಾರಿಗೆ ಇಲಾಖೆ ಅಧಿಕಾರಿಗಳ ಮೌನ, ಜಾಣ ಮೌನ ತೋರಿಸ್ತಾ ಇದ್ದಾರೆ. ola uber ತಕ್ಕ ತಾಳಕ್ಕೆ ತಕ್ಕಂತೆ ಕುಣಿತಿದ್ಯಾ ಸಾರಿಗೆ ಇಲಾಖೆ? ಏನ್ ನಡೀತಾ ಇದೆ ಸಾರಿಗೆ ಇಲಾಖೆಯಲ್ಲಿ? ಸಾಕಷ್ಟು ಅಕ್ರಮ ಕಣ್ಣು ಮುಂದೆನೆ ನಡೀತಾ ಇರ್ತಕ್ಕಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಕಂಪನಿಗಳ ಆಟಾಟೋಪಕ್ಕೆ ಕಡಿವಾಣನೇ ಇಲ್ಲದಂಥ ಒಂದು ಸನ್ನಿವೇಶಗಳು ಕಂಡು ಬರ್ತಾ ಇದೆ. ಆದರೂ ಕೂಡ ಸರ್ಕಾರದಿಂದ ಯಾವುದೇ ಕ್ರಮವಿಲ್ಲ. ola uber ಕಂಪನಿಗಳಿಗೆ ಯಾವುದೇ ಕ್ರಮವಿಲ್ಲ. ಬೆಂಗಳೂರಲ್ಲಿ ola uber ರ್ಯಾಪಿಡೋಯಿಂದ ಅಕ್ರಮ ಸೇವೆ ಒದಗಿಸಲಾಗ್ತಾ ಇದೆ.
ಮಿನಿಮಮ್ ರೇಟ್ ತಗೋತಿಲ್ಲ, ಸರ್ಕಾರದ ಆದೇಶಕ್ಕೂ ಕಿಮ್ ಕಿಮ್ಮತ್ತಿಲ್ಲ. ಸರ್ಕಾರದಿಂದ ಅನುಮತಿ ಪಡೆಯದೆ ನಗರದಲ್ಲಿ ಟ್ಯಾಕ್ಸಿ ಸೇವನೆ ಸೇವೆ ಮಾಡಲಾಗ್ತಾ ಇದೆ. ನಿಯಮ ಉಲ್ಲಂಘಿಸಿ ಸೇವೆ ನೀಡ್ತಿರೋ ola, uber, ರ್ಯಾಪಿಡೋ. ಇಷ್ಟೆಲ್ಲ ಅಕ್ರಮ ನಡೀತಿದ್ರು ಕ್ರಮ ಕೈಗೊಳ್ಳಲು ಸರ್ಕಾರ ಹಿಂದೇಟು ಆಗ್ತಾ ಇದೆ. ಬೆಂಗಳೂರಲ್ಲಿ ola, uber, ರ್ಯಾಪಿಡೋ ಇಂದ ಅಕ್ರಮ ಸೇವೆ ಒದಗಿಸಲಾಗ್ತಾ ಇದೆ. ಮಿನಿಮಮ್ ರೇಟ್ ತಗೋತಿಲ್ಲ, ಸರ್ಕಾರದ ಆದೇಶಕ್ಕೂ ಕಿಮ್ಮತ್ತಿಲ್ಲ. ಸರ್ಕಾರದಿಂದ ಅನುಮತಿ ಪಡೆಯದೆ ನಗರದಲ್ಲಿ ಟ್ಯಾಕ್ಸಿ ಸೇವೆ ಮಾಡಲಾಗ್ತಾ ಇರ್ತಕ್ಕಂಥದ್ದು. ಇದಕ್ಕೆ ಯಾವುದೇ ಕಡಿವಾಣ ಇಲ್ಲ. ಸರ್ಕಾರದಿಂದ ಅನುಮತಿ ಪಡೆಯದೆ ನಗರದಲ್ಲಿ ಟ್ಯಾಕ್ಸಿ ಸೇವೆ ಮಾಡಲಾಗ್ತಾ ಇರ್ತಕ್ಕಂಥದ್ದು. ಅಷ್ಟೆಲ್ಲ ನಿಯಮ ಉಲ್ಲಂಘನೆ ಮಾಡಿ ಸೇವೆ ನೀಡ್ತಿರೋ ola, uber ಈ ರೀತಿಯಾದ ಒಂದು ಅಕ್ರಮ ನಡೆಸ್ತಾ ಇದೆ. ಇದಕ್ಕೆ ಸರ್ಕಾರದಿಂದ ಯಾವುದೇ ಕಡಿವಾಣ ಇಲ್ಲದಂತಾಗಿರ್ತಕ್ಕಂಥದ್ದು. ಬೆಂಗಳೂರಲ್ಲಿ ola, uber, ರ್ಯಾಪಿಡೋ ಇಂದ ಅಕ್ರಮ ಸೇವೆ ಒದಗಿಸಲಾಗ್ತಾ ಇದೆ. ಅನಾಧಿಕೃತವಾಗಿ ಸಂಚರಿಸ್ತಿರೋ ಅಗ್ರಿಗೇಟರ್ ಕಂಪನಿ ಮೇಲೆ ಕ್ರಮವಿಲ್ಲ ಯಾಕೆ? ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳೋ ತಾಕತ್ತು ಸಾರಿಗೆ ಇಲಾಖೆಗೆ ಇಲ್ವಾ? ನಿಯಮ ಉಲ್ಲಂಘಿಸಿ ಸೇವೆ ನೀಡ್ತಿದ್ರು ಕಂಪನಿಗಳ ಮೇಲೆ ಕ್ರಮವಿಲ್ಲ ಯಾಕೆ? ಕೇವಲ ನೋಟಿಸ್ ನೀಡಿ ಸುಮ್ಮನಾಗಿರೋ ಸಾರಿಗೆ ಇಲಾಖೆ ಅಧಿಕಾರಿಗಳು. ಆಪ್ ಆಧಾರಿತ ಆಟೋ, ಬೈಕ್, ಟ್ಯಾಕ್ಸಿ ನಿಲ್ಲಿಸುವಂತೆ ನೋಟಿಸ್ ಕೂಡ ನೀಡಿದ್ದಾರೆ. ನೋಟಿಸ್ ಜಾರಿಯಾದರೂ ola, uber, ರ್ಯಾಪಿಡೋ ಅಕ್ರಮ ಸಂಚಾರ ನಡೆಸ್ತಾ ಇರ್ತಕ್ಕಂಥದ್ದು ನಗರಗಳಲ್ಲಿ. ಹೆಸರಿಗೆ ನೋಟಿಸ್ ಕೊಟ್ಟು ಸೈಲೆಂಟ್ ಆದ ಸಾರಿಗೆ ಇಲಾಖೆಗಳು ಯಾವುದೇ ಒಂದು ಕ್ರಮ ಕೈಗೊಳ್ತಾ ಇಲ್ವಾ? ಅನಧಿಕೃತವಾಗಿ ಸಂಚರಿಸ್ತಿರೋ ಅಗ್ರಿಗೇಟರ್ ಕಂಪನಿಗಳ ಮೇಲೆ ಕ್ರಮವಿಲ್ಲ ಯಾಕೆ? ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳೋ ತಾಕತ್ತು ಸಾರಿಗೆ ಇಲಾಖೆಗೆ ಇಲ್ವಾ ಅಂತಕ್ಕಂಥ ಪ್ರಶ್ನೆ ಈಗ ಮೂಡ್ತಾ ಇರ್ತಕ್ಕಂಥದ್ದು. ಸಾಕಷ್ಟು ಒಂದು ಪರ್ಮಿಷನೇ ಇಲ್ಲ ಆ ಒಂದು ಸರ್ಕಾರದಿಂದ. ಆ ರೀತಿಯಾಗಿರ್ತಕ್ಕಂಥ ಅಗ್ರಿಗೇಟರ್ ಕಂಪನಿಗಳು ಈಗ ಸಾಕಷ್ಟು ಸೇವೆ ಸಲ್ಲಿಸ ಸಲ್ಲಿಸ್ತಾ ಇರ್ತಕ್ಕಂಥದ್ದು ನಗರಗಳಲ್ಲಿ. ಆ್ಯಪ್ ಆಧಾರಿತ ಆಟೋ ಆಟೋ ಹಾಗೂ ಬೈಕ್ಗಳ ಮೇಲೆ ಕ್ರಮವಿಲ್ಲ ಯಾಕೆ ಅಂತಕ್ಕಂಥ ಪ್ರಶ್ನೆ ಮೂಡ್ತಾ ಇದೆ. ಮಿನಿಮಮ್ ಚಾರ್ಜಸ್ ಮೂವತ್ತು ರೂಪಾಯಿ ನಿಗದಿಪಡಿಸಿದ್ರು ನಿಯಮ ಉಲ್ಲಂಘಿಸಿಲ್ಲ ಸರ್ಕಾರದಿಂದ. ಪ್ರಯಾಣಿಕರಿಂದ ಬೇಕಾಬಿಟ್ಟಿ ವಸೂಲಿ ಮಾಡ್ತಿರೋ ಕಂಪನಿಗಳು ಪ್ರಯಾಣಿಕರ ಹಗಲು ದರೋಡೆ ಮಾಡ್ತಿದ್ರು ಟ್ಯಾಕ್ಸ್ಗಳ ಮೇಲೆ ಕ್ರಮವಿಲ್ಲ. ಮೂರು ವರ್ಷದಿಂದ ola, uber ಟ್ಯಾಕ್ಸಿಗಳ ತಪಾಸಣೆ ಮಾಡದ ಸರ್ಕಾರ. ನಿಯಮ ಉಲ್ಲಂಘಿಸಿ ಅನಧಿಕೃತ ಸೇವೆ ನೀಡ್ತಿದ್ರು ಕ್ರಮವಿಲ್ಲ ಯಾಕೆ? ola, uber ಅಕ್ರಮಕ್ಕೆ ಕೈ ಜೋಡಿಸಿದ್ದಾರಾ ಸಾರಿಗೆ ಇಲಾಖೆ ಅಧಿಕಾರಿಗಳು ಅಂತಕ್ಕಂಥ ಪ್ರಶ್ನೆ ಮೂಡಿ ಬರ್ತಾ ಇದೆ. ಸಾರಿಗೆ ಇಲಾಖೆ ಎಸಿಟಿ ಮೂರ್ತಿ ಮಲ್ಲಿಕಾರ್ಜುನ್ ವಿರುದ್ಧ ಅಪಮೈತ್ರಿ ಆರೋಪಗಳು ಕೇಳಿ ಬರ್ತಾ ಇದೆ. ಮೂರ್ತಿ ಮಲ್ಲಿಕಾರ್ಜುನ್ ವಿರುದ್ಧ ola, uber ಜೊತೆ ಅಪಮೈತ್ರಿ ಆರೋಪಗಳು ಕೇಳಿ ಬರ್ತಾ ಇರ್ತಕ್ಕಂಥದ್ದು. ಸಾರಿಗೆ ಸಚಿವರೇ, ola, uber ಅಕ್ರಮಕ್ಕೆ ಇನ್ನಾದರೂ ಬ್ರೇಕ್ ಹಾಕಿ, ನಿಮ್ಮ ಮೂಗಿನಡಿ ನಡೀತಾ ಇರುವ ಹಗಲು ದರೋಡೆಗೆ ಕಡಿವಾಣ ಹಾಕಿ.
ಮಿನಿಮಮ್ ಚಾರ್ಜಸ್ ಮೂವತ್ತು ರೂಪಾಯಿ ನಿಗದಿಪಡಿಸಿದ್ರು ಯಾವುದೇ ಕ್ರಮವಿಲ್ಲದಂತಾಗಿರ್ತಕ್ಕಂಥದ್ದು.
ಮೂರು ವರ್ಷಗಳಿಂದ ಅಗ್ರಿಗೇಟರ್ ಸಂಸ್ಥೆಗಳು, ola uber ಆಗಿರ್ಬೋದು, ಇನ್ನೂ ಅನೇಕ ಸಂಸ್ಥೆಗಳು ಅನೇಕ ರೀತಿಯಲ್ಲಿ ಕಾನೂನು ಉಲ್ಲಂಘನೆಗಳ ಮಾಡ್ತಾ ಇದ್ದಾವೆ. ಆದರೆ ಸಾರಿಗೆ ಇಲಾಖೆ ಯಾವುದೇ ರೀತಿ ಕ್ರಮ ಕೈಗೊಳ್ಳದೇ ಇರೋದು ಇನ್ನಿ ಇಲ್ಲಿಯವರೆಗೂ ಒಂದು ರೀತಿ ಆಶ್ಚರ್ಯಕರ ಸಂಗತಿ ಅಂತ ಕಾಣಿಸ್ತಾ ಇದೆ. ಯಾಕಂದ್ರೆ ಕಳೆದ ಸರ್ಕಾರದಲ್ಲೂ ಸಹ ಅನೇಕ ಬಾರಿ ಇದ್ದಂತ ಅಧಿಕಾರಿಗಳಿಗೆ ನಾವು ಮನವಿ ಮಾಡಿದ್ದೇವೆ. ಈ ಹೊಸ ಸರ್ಕಾರ ರಚನೆ ಆಯಿತು, ಈಗಿದ್ದಂತ ಅಧಿಕಾರಿಗಳಿಗೆ ಪ್ರಾರಂಭದ ದಿನಗಳಲ್ಲೇ ಮಾಡಿದಾಗ ಅತ್ಯಂತ ಏನು ಅವರಲ್ಲಿದ್ದಂತ ಒಂದು ಕಾನ್ಫಿಡೆನ್ಸು, ಆ ಮಾತುಗಳು ಎಲ್ಲ ನೋಡಿ ನಾವು ಸಹ ಖಂಡಿತವಾಗ್ಲೂ ಏನೋ ಒಂದು ಪ್ರಯೋಜನಕಾರಿಯಾದಂಥ ಕೆಲಸನ ಮಾಡ್ತಾರೆ ಅಂತ ಭಾವಿಸಿದ್ವಿ. ಇವತ್ತು ಇಲ್ಲಿ ಅವರಿಗೆ ಯಾವುದೇ ಕ್ರಮ ಜರುಗಿಸ್ದಲೆ ಕಾನೂನು ಉಲ್ಲಂಘನೆ ಮಾಡ್ತಾ ಇರ್ತಕ್ಕಂಥ ಅಗ್ರಿಗೇಟರ್ ಕಂಪ್ನಿಗಳನ್ನ ಯಥಾಸ್ಥಿತಿಯಲ್ಲಿ ಬಿಟ್ಟಿರುವಂತದ್ದು ಎಲ್ಲೋ ಒಂದು ಕಡೆ ಅನುಮಾನಕ್ಕೆ ನಮ್ಮನ್ನು ಸಹ ಇವತ್ತು ಎಡೆ ಮಾಡಿಕೊಡ್ತಾ ಇದೆ. ಯಾಕಂದ್ರೆ ನಾವು ನಂಬಿದಂತ ಅಧಿಕಾರಿಗಳು, ನಾವು ನಂಬಿದಂತ ಸಚಿವರು ಇವತ್ತು ಯಾವುದೇ ರೀತಿ ಕ್ರಮ ಜರುಗಿಸ್ತಾ ಇಲ್ಲ, ಯಾವುದೇ ಕ್ರಮಗಳನ್ನ ಕೈಗೊಳ್ತಾ ಇಲ್ಲ. ಎಲ್ಲದಕ್ಕೂ ಒಂದೇ ನೆಪ ಏನಪ್ಪಾ ಅಂದ್ರೆ ಅಗ್ರಿಗೇಟರ್ ಸಂಸ್ಥೆನವರು ಕೋರ್ಟಲ್ಲಿ ಇವಾಗ ಈಗ ಸ್ಟೇ ಆರ್ಡರ್ ತಂದಿದ್ದಾರೆ. ಸ್ಟೇ ಆರ್ಡರ್ ತಂದಿರುವಂತದ್ದು ಕೆಲವೊಂದು ಲಿಮಿಟೆಡ್ ಏನು ವಿಚಾರಗಳಿಗೋಸ್ಕರ. ಎಲ್ಲಾ ಒಂದು ಕಾನೂನು ಉಲ್ಲಂಘನೆ ಮಾಡಿ ಅಂತ ಯಾವುದೇ ಕೋರ್ಟ್ ಹೇಳೋದಿಲ್ಲ. ಉಲ್ಲಂಘನೆ ಮಾಡೋರ್ಗೆ ಯಾವುದೇ ರೀತಿ ನ್ಯಾಯಾಲಯ ರಕ್ಷಣೆ ಕೊಡಿ ಅಂತ ಹೇಳೋದಿಲ್ಲ. ಮೋಟಾರ್ ವಾಹನ ಕಾಯ್ದೆ ಇರ್ಬೋದು, ಇವ್ರು ತರ್ತಕ್ಕಂಥ ಹೊಸ ಅಮೆಂಡ್ಮೆಂಟ್ಗಳು ಇರ್ಬೋದು, ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರ್ಬೋದು, ಅದರಲ್ಲಿ ಯಾವುದನ್ನು ಅವರು ಪರಿಪಾಲನೆ ಮಾಡ್ತಾ ಇಲ್ಲ. ಇವತ್ತು ಒನ್ ಸಿಟಿ ಒನ್ ಫೇರ್, ಒಂದು ನಗರಕ್ಕೆ ಒಂದು ದರ ತಗೊಂಡ್ ಬಂದ್ ಎಷ್ಟು ದಿನ ಆಯ್ತು ಇವರು ಇನ್ನೂವರೆಗೂ ಅದನ್ನು ಪಾಲನೆ ಮಾಡ್ತಾ ಇಲ್ಲ. ಇವತ್ತು ವಾಹನಗಳ ವಿಚಾರದಲ್ಲಿ ತಗೊಂಡ್ರೆ ಇವತ್ತು ಯಾವುದೇ ರೀತಿ ಒಂದು ಮೋಟಾರ್ ವಾಹನ ಕಾಯ್ದೆಯ ಅಡಿಯಲ್ಲಿರ್ತಕ್ಕಂಥ ಮತ್ತೆ ಅಗ್ರಿಗೇಟರ್ ರೂಲ್ಸ್ ಅಲ್ಲಿ ಇರ್ತಕ್ಕಂಥ ಕಾನೂನುಗಳನ್ನ ಪಾಲನೆ ಮಾಡ್ತಾ ಇಲ್ಲ. ಲೈಸೆನ್ಸ್ಗಳೇ ಇಲ್ಲ ಇವತ್ತು. ಲೈಸೆನ್ಸ್ಗಳಿಲ್ದಲೇ ಅಗ್ರಿಗೇಟರ್ ಕಂಪ್ನಿಗಳು ನಡೀತಾ ಇದಾವೆ. ಇದಕ್ಕೆ ಯಾವುದೇ ರೀತಿ ಕ್ರಮ ಜರುಗಿಸೋದಿಲ್ವಾ? ಇವ್ರು ಶಾಮೀಲಾಗಿರೋದು ಇದರಲ್ಲಿ ಎಲ್ಲೋ ಒಂದು ಕಡೆ ಶತಸಿದ್ಧ ಅಂತ ಕಾಣಿಸ್ತಾ ಇದೆ. ಈಗ ಇವರೆಲ್ಲ ಒಂದ್ ಕಡೆ ಪ್ರಚಾರಗಳು ಬೇಕಾಗಿದೆ ಇವತ್ತು ನಮ್ಮ ಅಧಿಕಾರಿಗಳಿಗೆ, ಹಾರ ಸನ್ಮಾನಗಳು ಬೇಕಾಗಿದೆ, ಹಾರ ತುರಾಯಿಗಳು ಬೇಕಾಗಿದೆ. ಅದೇ ಸಮಸ್ಯೆಗಳು ಬಗೆಹರಿಸಬೇಕು. ಆಟೋ ಚಾಲಕರು ಮತ್ತೆ ಟ್ಯಾಕ್ಸಿ ಚಾಲಕರು ಮತ್ತೆ ಅನೇಕ ವರ್ಗದ ಚಾಲಕರಿಗೆ ಇವತ್ತು ಮುಖ್ಯವಾಗಿ ನಗರ ಪ್ರದೇಶದಲ್ಲಿ ಆಟೋ ಮತ್ತು ಟ್ಯಾಕ್ಸಿ ಚಾಲಕರಿಗೆ ಆಗ್ತಾ ಇರ್ತಕ್ಕಂಥ ಕಷ್ಟದ ಬಗ್ಗೆ ಒಂದ್ ಚಿತ್ತು ಕೂಡ ಕಾಳಜಿ ಇಲ್ಲದೆ ಇರೋ ರೀತಿ ನಡ್ಕೊಳ್ತಾ ಇದ್ದಾರೆ. ಇವತ್ತು ಸಚಿವರಿಗೆ ಎಷ್ಟು ಬಾರಿ ಮನವಿ ಮಾಡ್ಕೊಂಡಿದ್ದಾರೆ ಸಂಘಟನೆಗಳು, ಇವತ್ತು ಅಧಿಕಾರಿಗಳ ಕಚೇರಿ ಎಷ್ಟು ಬಾರಿ ತಲುಪಿದ್ದಾರೆ, ಎಷ್ಟು ರೀತಿಯ ಗಲಾಟೆಗಳು ನಡೆದಿದ್ದಾವೆ, ಯಾವುದೇ ರೀತಿಯಲ್ಲೂ ಕ್ರಮ ಜರುಗಿಸ್ತಾ ಇಲ್ಲ. ಯಾವುದೇ ರೀತಿಯ ಕ್ರಮ ಜರುಗಿಸಿದೀವಿ ಅನ್ನೋ ಮಾಹಿತಿಗಳು ಸಹ ಕೊಡ್ತಾ ಇಲ್ಲ. ಆಶ್ವಾಸನೆ ಆಶ್ವಾಸನೆ, ಪ್ರತಿಯೊಂದು ವೇದಿಕೆಗೆ ಹೋಗೋದು, ಹಾರ ತುರಾಯಿ ಶಾಲ್ಗಳನ್ನ ಹಾಕಿಸ್ಕೊಳ್ಳೋದು, ಒಂದಷ್ಟು ಆಶ್ವಾಸನೆಗಳನ್ನ ನೀಡೋದು, ಇದೇ ಮಾಡ್ತಾ ಇದ್ದಾರೆ. ಎಲ್ಲೋ ಒಂದ್ ಕಡೆ ಕಂಪನಿಗಳ ಜೊತೆ ಶಾಮೀಲಾಗ್ಬಿಟ್ಟಿದ್ದಾರೆ ಅಂತ ಒಂದು ನಮ್ಗೆ ಸಂಪೂರ್ಣವಾದಂತ ಒಂದು ಎಲ್ಲೋ ಒಂದ್ ಕಡೆ ಗಟ್ಟಿಯಾದಂತ ಒಂದು ನಂಬಿಕೆ ಬರ್ತಾ ಇದೆ. ಈಗ ಕಳೆದ ಮೂರು ವರ್ಷಗಳಿಂದ ಅಗ್ರಿಗೇಟರ್ ಸಂಸ್ಥೆಗಳು, ola uber ಆಗಿರ್ಬೋದು, ಇನ್ನೂ ಅನೇಕ ಸಂಸ್ಥೆಗಳು ಅನೇಕ ರೀತಿಯಲ್ಲಿ ಕಾನೂನು ಉಲ್ಲಂಘನೆಗಳ ಮಾಡ್ತಾ ಇದ್ದಾವೆ. ಆದರೆ ಸಾರಿಗೆ ಇಲಾಖೆ ಯಾವುದೇ ರೀತಿ ಕ್ರಮ ಕೈಗೊಳ್ಳದೇ ಇರೋದು ಇನ್ನಿ ಇಲ್ಲಿಯವರೆಗೂ ಒಂದು ರೀತಿ ಆಶ್ಚರ್ಯಕರ ಸಂಗತಿ ಅಂತ ಕಾಣಿಸ್ತಾ ಇದೆ. ಯಾಕಂದ್ರೆ ಕಳೆದ ಸರ್ಕಾರದಲ್ಲೂ ಸಹ ಅನೇಕ ಬಾರಿ ಇದ್ದಂತ ಅಧಿಕಾರಿಗಳಿಗೆ ನಾವು ಮನವಿ ಮಾಡಿದ್ದೇವೆ. ಈ ಹೊಸ ಸರ್ಕಾರ ರಚನೆ ಆಯಿತು, ಈಗಿದ್ದಂತ ಅಧಿಕಾರಿಗಳಿಗೆ ಪ್ರಾರಂಭದ ದಿನಗಳಲ್ಲೇ ಮಾಡಿದಾಗ ಅತ್ಯಂತ ಏನು ಅವರಲ್ಲಿದ್ದಂತ ಒಂದು ಕಾನ್ಫಿಡೆನ್ಸು, ಆ ಮಾತುಗಳು ಎಲ್ಲ ನೋಡಿ ನಾವು ಸಹ ಖಂಡಿತವಾಗ್ಲೂ ಏನೋ ಒಂದು ಪ್ರಯೋಜನಕಾರಿಯಾದಂಥ ಕೆಲಸನ ಮಾಡ್ತಾರೆ ಅಂತ ಭಾವಿಸಿದ್ವಿ. ಇವತ್ತು ಇಲ್ಲಿ ಅವರಿಗೆ ಯಾವುದೇ ಕ್ರಮ ಜರುಗಿಸ್ದಲೆ ಕಾನೂನು ಉಲ್ಲಂಘನೆ ಮಾಡ್ತಾ ಇರ್ತಕ್ಕಂಥ ಅಗ್ರಿಗೇಟರ್ ಕಂಪ್ನಿಗಳನ್ನ ಯಥಾಸ್ಥಿತಿಯಲ್ಲಿ ಬಿಟ್ಟಿರುವಂತದ್ದು ಎಲ್ಲೋ ಒಂದು ಕಡೆ ಅನುಮಾನಕ್ಕೆ ನಮ್ಮನ್ನು ಸಹ ಇವತ್ತು ಎಡೆ ಮಾಡಿಕೊಡ್ತಾ ಇದೆ. ಯಾಕಂದ್ರೆ ನಾವು ನಂಬಿದಂತ ಅಧಿಕಾರಿಗಳು, ನಾವು ನಂಬಿದಂತ ಸಚಿವರು ಇವತ್ತು ಯಾವುದೇ ರೀತಿ ಕ್ರಮ.